ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರಕ್ಕೆ ಈಗ ಆಲ್ರೆಡಿ ಚುನಾವಣೆ ನಡೀತೈತಿ, ಎಲ್ಲ ಅಡ್ಡಾಡ್ತೀವಿ, ಅದ್ರ ಬಗ್ಗೆ ಏನು?
ಹ್ಞೂ ರೀ, ಹ್ಞೂ ರೀ. ಏನಿಲ್ಲ, ಅದಕ್ಕೆ ಈಗ ನಾವು DCC bank ಚುನಾವಣೆ ನಾವು ಅನ್ನ ಸ್ವಲ್ಪ ಎಲ್ಲರೂ ಬ್ಯುಸಿ ಇದ್ದೀವಿ ರೀ. ಸೊ ನಿನ್ನೆ ಉಸ್ತುವಾರಿ ಸಚಿವರು ನಾವೆಲ್ಲ ಮೀಟಿಂಗ್ ಮಾಡಿ, ಸೊ ಇವತ್ತಿನ ನಮಗೂ ಅನ್ನ ಸ್ವಲ್ಪ ಜೊಲ್ಲೆ ಅವರಿಗೆ ಅಂದ್ರೆ 6 ZP ನೀವು 2 ದಿವ್ಸನಾಗ ಅಂದ್ರೆ ಪ್ರಚಾರ ಮಾಡಿ ಅಥವಾ ಕಾರ್ಯಕ್ರಮ ಮಾಡಿ ಮುಗಿಸ್ಬೇಕಂತೇಳಿ ಅದಕ್ಕೆ ಇವತ್ತು 3 ZP ಮಾಡತ್ತೀವಿ, ನಾಳೆ 3 ZP ಮಾಡ್ತೀವಿ. ಮಾಡಿ ಅದು ಮುಗಿದ ನಂತರ ಪ್ರತಿ ಹಳ್ಳಿಗೂ ಹೋಗಬೇಕು, ಎಲ್ಲರಿಗೂ ಅಪ್ರೋಚ್ ಆಗ್ಬೇಕಂತ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡ್ರೆ ಟೈಮ್ ಶಾರ್ಟ್ ಐತೆ.
ಈಗ
ಎಷ್ಟು ಸಾಧ್ಯ ಆಗ್ತೈತೆ ಎಲ್ಲರಿಗೂ ಭೇಟಿ ಆಗ್ತೀವಿ, ಕನ್ವಿನ್ಸ್ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ. ಅಂದ್ರೆ ಅವ್ರು ಏನಾರ ಅಪಪ್ರಚಾರ ಮಾಡಿದ್ರೆ ಅದನ್ನ ಕ್ಲಾರಿಫೈ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಬಟ್ ಎಲ್ಲ ಒಳ್ಳೆ ವಾತಾವರಣ ಐತೆ ಅಂತ ಅನಿಸ್ತಿದ್ರೆ ನಾ ಏನಲ್ಲ, ಅವ್ರು ತಪ್ಪು ಮಾಡಿದ್ರೆ ನಾವು ತಪ್ಪು, ಅದನ್ನು ನಿರ್ಣಯ ತೊಗೊಳ್ಳೋಂಥ ಶಕ್ತಿ ದೇವ್ರ ಮತದಾರ ಕೊಟ್ಟಿದ್ದಾರೆ. 28ಕ್ಕೆ ಒಳ್ಳೆ ನಿರ್ಣಯ ತಗೋರಪ್ಪ ಅಂತ ವಿನಂತಿ ಮಾಡ್ಕೊಂಡು ತೊಗೊಂಡ್ರೆ ಒಳ್ಳೇದಾಗ್ತದೆ.
ಸರ್, ಇನ್ನೇನು ಚುನಾವಣೆ ಹತ್ರ ಬಂತು, ಇನ್ನೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿಲ್ಲ, ಇನ್ನೂ ಜನರಲ್ಲೇ ಗೊಂದಲ ಐತಿ, ಅದ್ರ ಬಗ್ಗೆ.
ಹಾಂ, ಈಗ ಅಭ್ಯರ್ಥಿಗಳು ರೀ, ಸೊ ಘೋಷಣೆ ಮಾಡ್ತೀವಿ. ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ದಾಗ ಹೇಳಿದ್ದೆ, ನಾವು ಹಳೆ ಮಂದಿಗನ ಕಂಟಿನ್ಯೂ ಮಾಡ್ತು ಅಂತ ಹೇಳಿದ್ದು ರೀ. ಈಗ ಚರ್ಚೆ ಏನು ಬರಾಕತ್ತೈತ್ರಿ, ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ ಇಷ್ಟು ಜನ ಇದ್ದಾಗ ನೀವು 15 ಮಂದಿ ಒಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡ್ಬೇಕಂತ ಒತ್ತಡ ಬರತೈತೆ ನಮಗೆ. ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ ಕಾರ್ಯಕರ್ತರು, ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಹಿಂಗೆ ಬಂದೈತಿ. ಅದ್ರ ಬಗ್ಗೆ ಮೊನ್ನೆ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥವು ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನ ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ. ಯಾಕಂದ್ರೆ ಹಂಗೂ ಕೆಲವೊಂದು ಪ್ರಸಂಗ ಬರ್ಬೋದು ಅದೇ. ಸೊ ಮಾಡ್ತೀವಿ, ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ, ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಮಗು ಪ್ಯಾನಲ್ ಓಟ್ ಜಗ್ಗುವಂಥ ನಾವು ಅವರು ಪ್ಲ್ಯಾನ್ ಮಾಡತ್ತಾರು, ನಾವು ಮಾಡತ್ತಾರು. ಎಲೆಕ್ಷನ್ ಅಂತ ತಂತ್ರ ಎಲ್ಲ ಇರ್ತೈತಿ. ಒಟ್ಟು ಒಳ್ಳೆ ಅಭ್ಯರ್ಥಿನ ಹಾಕಿ ಗೆಲ್ಸುವಂಥ ಪ್ರಯತ್ನ ಮಾಡ್ತೀವಿ.
ಅಲ್ಲ ಅಲ್ಲ, ಚುನಾವಣೆ ನಿಮಿತ್ತವಾಗಿ ಈಗ ಆಲ್ರೆಡಿ ಬಿಲ್ ತುಂಬಾತಾರ ಅಂತ ಕೆಲವೊಂದಿಷ್ಟು ಜನ ಅನ್ನತ್ತಾರೆ. ಯಾಕಂತಂದ್ರೆ ಮತದಾರಗಳು ಏನು ವೋಟಿಂಗ್ ಇದಾವಲ್ಲ, ಇನ್ನು ಚುನಾವಣೆ ಬಂದೈತೆ ಅನ್ನೋದ್ಲೇ ವೋಟ್ ಈಗ ನಮ್ಮ ಬಿಲ್ಗಳು ತುಂಬಾತಾವ್ರು ವೋಟರ್ಸ್ಗಳು ಸರ್.
ಹ್ಞೂ ಹ್ಞೂ ಯಾರು ತುಂಬತ್ತಾರ? ವೋಟರ್ಸ್ ತುಂಬತ್ತಾರೆ, ಯಾರು ತುಂಬತ್ತಾರೆ?
ಇಲ್ಲ ಇಲ್ಲ, ವೋಟರ್ಸ್ಗಳ ಕಡೆಯಿಂದ ಈಗ ಏನು ಬಿಲ್ ತುಂಬೋದು ಐತ್ರಿ ಸರ್, ಬಾಕಿ ಬಿಲ್ಗಳು ಇದಾವೆ ಇವಾಗ ತುಂಬಾತಾರು, ಈ ಥರ ಒಂದು ಪ್ರಚಾರ ಎದ್ದೈತ್ರಿ.
ಹ್ಞೂ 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 ಎಲೆಕ್ಷನ್ ಅಂತಲೇ ಎಲ್ಲ ನಡೆಯೋರು ಏನು ಮಾಡೋಕ್ಕಾಗಲ್ಲ. ಈಗ ಕೆಲವೊಂದು ವೋಟಿಂಗ್ ಬರೋಂಗೆ ಕಟ್ಬಾಕಿ ಇರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬುತ್ತಾರೆ ರೀ. ಯಾಕಂದ್ರೆ.